ಯಮ ನಿಯಮಗಳು ನೈತಿಕ ಶಿಕ್ಷಣವನ್ನು ಹೇಳಿದರೆ, ಆಸನ ಪ್ರಾಣಾಯಾಮಗಳು ಶಾರೀರಿಕ ಶಿಕ್ಷಣವನ್ನು ನೀಡುತ್ತವೆ. ಪ್ರಾಣಾಯಾಮ ಮತ್ತು ಪ್ರತ್ಯಾಹಾರಗಳು ಮನಸ್ಸಿನ ಹಿಡಿತ ಸಾಧಿಸಲು ಸಹಾಯ ಮಾಡಿದರೆ, ಧಾರಣ, ಧ್ಯಾನ, ಸಮಾಧಿಗಳು ಆಧ್ಯಾತ್ಮದತ್ತ ಕೊಂಡೊಯ್ಯುತ್ತವೆ. ಇವುಗಳನ್ನು ಒಂದೊಂದಾಗಿ ನೋಡೋಣ. ಮೊದಲಿಗೆ ಯಮ. ಯಮ ಅನ್ನುವುದು ಸಾಮಾಜಿಕ ಶಿಕ್ಷಣವನ್ನು ಹೇಳುತ್ತದೆ. ನಾವು ಸಮಾಜದಲ್ಲಿ ನಮ್ಮ ನಡವಳಿಕೆ ಹೇಗಿರಬೇಕು ಎನ್ನುವುದನ್ನು ಯಮ ತಿಳಿಸುತ್ತದೆ. ಅದರಲ್ಲಿ ಅಹಿಂಸಾ, ಸತ್ಯಾಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಯಮಃ, ಇದು ಯಮದ ಒಂದು ಸೂತ್ರ. ಅಹಿಂಸೆ ಅಂದರೆ ನಾವು ಹಿಂಸೆಯನ್ನು ಮಾಡಬಾರದು, ಬೇರೆಯವರಿಗೆ ನೋವಾಗುವಂತೆ ನಮ್ಮ ನಡೆ ನುಡಿ ಆಚಾರ ವಿಚಾರ ಇರಬಾರ್ದು ಎನ್ನೋದನ್ನು ಈ ಅಹಿಂಸೆ ಹೇಳುತ್ತದೆ. ಅಂದರೆ ಉದಾಹರಣೆಗೆ ಬುದ್ಧ, ನಮಗೆಲ್ಲರಿಗೂ ತಿಳಿದಿರುವಂತೆ ಅಹಿಂಸೆಯನ್ನು ಬೋಧನೆ ಮಾಡಿದವರು ಬುದ್ಧ. BASAVANNA ನವರು ಒಂದು ವಚನದಲ್ಲಿ ಇದನ್ನು ಸುಂದರವಾಗಿ ಹೇಳಿದ್ದಾರೆ. ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲ ದೊಲ್ಲನಯ್ಯ ಎಂದು BASAVANNA ನವರು ಹೇಳಿದ್ದಾರೆ. ಅಂದರೆ ನಾವು ಬೇರೆಯವರಿಗೆ ನೋವಾಗುವಂತೆ ಹಿಂಸೆ ಮಾಡದೆ ದಯೆ ತೋರಬೇಕು. ಮತ್ತೊಬ್ಬರು ತಪ್ಪು ಮಾಡಿದವಾಗ ಅವರ ಮನಸ್ಸಿಗೆ ನೋವುಂಟು ಮಾಡದೆ ಅವರನ್ನು ಕ್ಷಮಿಸಿ ದಯೆ ತೋರಿಸಬೇಕು ಎಂದು ಹೇಳಿದ್ದಾರೆ. ಎರಡನೆಯ ಹಂತ ಸತ್ಯ. ಸತ್ಯವನ್ನೇ ಹೇಳಬೇಕು. ನಾವು ಯಾವಾಗಲೂ ಸುಳ್ಳು ಹೇಳಬಾರ್ದು. ನಾವು ಈಗ ಒಂದು ಸುಳ್ಳನ್ನು ಹೇಳಿದರೆ ಯೋಚನೆ ಮಾಡಿ, ಆ ಸುಳ್ಳನ್ನು ಸರಿಪಡಿಸ್ಕೊಳಕ್ಕೆ ಅದ್ರ ಮೇಲೆ ಮತ್ತೊಂದು ಸುಳ್ಳು ಹೇಳ್ತೀವಿ, ಅದನ್ನು ಸರಿ ತೂಗಿಸ್ಕೊಳಕ್ಕೆ ಇನ್ನೊಂದು ಸುಳ್ಳು. ಅವಾಗೇನಾಗತ್ತೆ, ಮನಸ್ಸಿಗೆ ಸಮಾಧಾನವೇ ಇರೋದಿಲ್ಲ, ಯಾವಾಗಲೂ ಟೆನ್ಷನ್ನಲ್ಲೇ ಇರಬೇಕಾಗತ್ತೆ. ಯಾಕೆಂದರೆ ಆ ಸುಳ್ಳು ಹೇಳಿದ್ದೀನಿ, ಈಗ ಅದನ್ನು ಮುಚ್ಕೊಳ್ಳೋಕ್ಕೆ ಇನ್ನೊಂದು ಹೇಳಬೇಕು, ಏನು ಹೇಳಬೇಕು, ಯಾವ ಥರ ಇದರಿಂದ ತಪ್ಪಿಸ್ಕೊಬೇಕು, ಈ ಥರ ಆಲೋಚನೆಗಳಲ್ಲೇ ನಮ್ಮ ಮನಸ್ಸು ಮುಳುಗೋಗ್ಬಿಡತ್ತೆ. ಆದ್ದರಿಂದ ಯಾವಾಗಲೂ ಸುಳ್ಳು ಹೇಳ್ದೇ ಇದ್ದದ್ದನ್ನು ಇದ್ದ ಹಾಗೆ ಹೇಳಿದರೆ ನಮ್ಮ ಮನಸ್ಸು ಶಾಂತವಾಗಿರುತ್ತೆ. ಈ ನಿಜ ಹೇಳಿದವಾಗ ಬೈದರೆ ಬೈಸ್ಕೊಳ್ಳೋದು ಅಥವಾ ಅದನ್ನು ಸರಿಪಡಿಸ್ಕೊಳಕ್ಕೆ ನಮಗೆ ಅವಕಾಶಗಳಿರ್ತವೆ. ಮೊದಲನೇ ನಾವು ಸುಳ್ಳು ಹೇಳ್ದೇ ತಪ್ಪನ್ನು ಒಪ್ಕೊಂಡ್ರೆ ಸರಿಪಡಿಸ್ಕೊಳ್ಳಲು ಅವಕಾಶಗಳಿರುವುದರಿಂದ ಮುಂದೆ ನಾ ತಪ್ಪು ಮಾಡೋದಿಲ್ಲ. ಅದರಿಂದ ಸುಳ್ಳು ಹೇಳಿ ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳುವುದಕ್ಕಿಂತ ಸತ್ಯವನ್ನು ಹೇಳಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಉತ್ತಮ ಅಲ್ಲವೇ? ಇದನ್ನ ನಿಮ್ಗೆ ಸತ್ಯಕ್ಕೆ ಒಂದು ಉದಾಹರಣೆ ಪುಣ್ಯಕೋಟಿ ಗೋವಿನ ಕಥೆಯನ್ನು ನೀವು ಕೇಳಿರ್ಬೋದು. ಹಾಡಿದೆ ಗೋವಿನ ಹಾಡು ಅಂತೇಳಿ. ಆ ಹಸು ತಾನು ಹೇಳಿದ ಮಾತಿಗೆ ವಾಪಸ್ಸು ಹುಲಿಯ ಹತ್ರ ಹೋಗೋ ಕಥೆಯನ್ನು ನಾವು ಕೇಳಿದ್ದೇವೆ. ಅದೇ ರೀತಿ ಸತ್ಯ ಹರಿಶ್ಚಂದ್ರ ನಾವೆಲ್ಲರಿಗೂ ತಿಳಿದಿದೆ. ಸತ್ಯ ಅಂದ ಒಡನೆಯೇ ನಮ್ಮ ಮನಸ್ಸಿಗೆ ಬರುವುದು ಸತ್ಯ ಹರಿಶ್ಚಂದ್ರ. ಇದನ್ನು ಸಹ ಒಂದು ವಚನದಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರೆ ಮತ್ತುಂಟೆ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಭಕ್ತರಂಗಳವೇ ವಾರಣಾಸಿ, ಕಾಯಕವೇ ಕೈಲಾಸ. ನೋಡಿ ಎಷ್ಟು ಸುಂದರವಾದ ವಚನ. ಸತ್ಯವನ್ನು ನಾವು ಹೇಳಬೇಕು ಎನ್ನುವುದನ್ನು BASAVANNA ನವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಇದು ಸತ್ಯವನ್ನೇ ನಾವು ನುಡಿಯಬೇಕು. ಇನ್ನು ಯಮದಲ್ಲಿ ಮೂರನೆಯ ಹಂತ ಆಸ್ತೇಯ, ಅಂದರೆ ಕಳ್ಳತನ ಮಾಡಬಾರ್ದು. ನಾವು ಯಾರದೇ ವಸ್ತುಗಳಿಗೆ ಆಸೆ ಪಡಬಾರ್ದು. ಮನಸ್ಸನ್ನು ಸಮಾಧಾನವಾಗಿ ಇಟ್ಕೊಂಡು ಮತ್ತೊಬ್ಬರ ಐಶ್ವರ್ಯಕ್ಕಾಗಲಿ ಮತ್ತೊಬ್ಬರ ವಸ್ತುಗಳಿಗಾಗಲಿ ಆಸೆ ಪಡಲಾರ್ದೆ ನಮಗೇನಿದೆಯೋ ಅದರಲ್ಲೇ ತೃಪ್ತಿ ಪಡಬೇಕು ಎನ್ನುವುದನ್ನು ಆಸ್ತೇಯ ಹೇಳುತ್ತದೆ. ಮುಂದೆ ಬ್ರಹ್ಮಚರ್ಯ, ಅಂದರೆ ಬ್ರಹ್ಮಚರ್ಯ ಎಂದ ಒಡನೆಯೇ ನಮಗೆ ಯೋಚನೆಗೆ ಬರುವುದು ಮದುವೆ ಆಗದೆ ಇರುವುದೇ ಬ್ರಹ್ಮಚರ್ಯ ಎಂದು. ಅದು ಒಂದು ರೀತಿಯ ಬ್ರಹ್ಮಚರ್ಯ. ಆದರೆ ಬ್ರಹ್ಮಚರ್ಯ ಅಂದರೆ ಮದುವೆ ಆಗಿಯೂ ನಾವು ಅದನ್ನು ಫಾಲೋ ಮಾಡ್ಬೋದು. ಅಂದರೆ ಬೇರೆಯವ್ರ ಬಗ್ಗೆ ಆಸೆ ಪಡದೇನೆ ನಮ್ಮ ಒಂದು ಗುರಿ ಸಾಧಿಸಲು ನಾವು ಒಂದು ಕಟ್ಟುನಿಟ್ಟಾದ ಕ್ರಮವನ್ನು ಪಾಲಿಸುವುದು ಸಹ ಬ್ರಹ್ಮಚರ್ಯ. ಇಂದ್ರಿಯ ನಿಗ್ರಹವೇ ಬ್ರಹ್ಮಚರ್ಯ. ಒಂದೇ ವಾಕ್ಯದಲ್ಲಿ ಹೇಳಬೇಕಂದ್ರೆ ನಮ್ಮ ಇಂದ್ರಿಯಗಳನ್ನು ನಿಗ್ರಹ ಮಾಡಿಕೊಳ್ಳೋದು, ನಮ್ಮ ಹತೋಟಿಯಲ್ಲಿಟ್ಟುಕೊಳ್ಳುವುದು ಬ್ರಹ್ಮಚರ್ಯ. ಇದಾದ ನಂತರ ಅಪರಿಗ್ರಹ ಅಂದರೆ ಸಂಗ್ರಹ ಮಾಡೋದು. ಯಾವುದೇ ವಸ್ತುಗಳನ್ನು ನಾವು ನೋಡಿರ್ಬೋದು, ನಮಗೆ ನಾವು ಇವತ್ತಿಂದಕ್ಕಷ್ಟೇ ಸಮಾಧಾನ ಪಡದೆ ಸಂತೋಷವಾಗಿರದೆ ಇನ್ನೂ ಮುಂದೆ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ ನಾವು ಸಂಗ್ರಹ ಮಾಡ್ತಾನೇ ಇರ್ತೀವಿ. ಆಸ್ತಿ ಇರ್ಬೋದು, ದುಡ್ಡಿರ್ಬೋದು, ಈ ಥರ ಸಂಗ್ರಹ ಮಾಡಿಕೊಳ್ಳದೆ ಅವತ್ತಿಂದ ಅವತ್ತಿಗೆ ಇಟ್ಕೊಂಡು ಬೇರೆಯವರಿಗೆಲ್ಲ ಹಂಚಿಬಿಟ್ರೆ ಅದು ಸಂಗ್ರಹ ಆಗೋದಿಲ್ಲ, ಕೊಡೋದು. ಇದನ್ನ ಪಾಲಿಸಬೇಕು ಅಂತ ಪತಂಜಲಿ ಅವರು ಹೇಳಿದ್ದಾರೆ. ಇದಕ್ಕೆ ಸಹ ಒಂದು ವಚನವಿದೆ. ಕೊಟ್ಟು ಕುದಿಯಲು ಬೇಡ, ಕೊಟ್ಟು ನಾ ಕೆಟ್ಟೆ ನೆನಬೇಡ, ಕೊಟ್ಟಾಡಿ ಕೊಳಬೇಡ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ತುಂಬ ಅರ್ಥಪೂರ್ಣವಾಗಿದೆ ಅಲ್ವಾ? ಇದು ನಾವು ಸಂಗ್ರಹ ಮಾಡಬಾರ್ದು ಅನ್ನೋದನ್ನ ಹೇಳ್ತದೆ. ಇವೆಲ್ಲ ನಮ್ಮ ಯಮದಲ್ಲಿ ಬರ್ತವೆ. ಅಂದರೆ ಯಮ ಅಂದರೆ ನಾನು ಆವಾಗಲೇ ಹೇಳಿದಂತೆ ಸಾಮಾಜಿಕವಾಗಿ ನಾವು ಹೇಗೆ ಇರಬೇಕು ಅನ್ನೋದನ್ನು ಇವಿಷ್ಟು ಮಜಲುಗಳು ಹೇಳ್ತಾ ಇದ್ದಾವೆ. ಅಹಿಂಸಾ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಯಮಃ. ಇದು ಸಾಮಾಜಿಕ ಆಯಿತು. ಈಗ ನಾವು ವೈಯಕ್ತಿಕವಾಗಿ ಹೇಗಿರಬೇಕು ಅನ್ನೋದನ್ನ ನಿಯಮ ಹೇಳತ್ತೆ. ಪತಂಜಲಿಯವರ ಎರಡನೆಯ ಹಂತ, ಅಷ್ಟಾಂಗ ಯೋಗದ ಎರಡನೆಯ ಹಂತ ನಿಯಮ. ನಿಯಮ ಅಂದರೆ ವೈಯಕ್ತಿಕ ಆಚರಣೆಗಳು, ವೈಯಕ್ತಿಕ ಶಿಕ್ಷಣ. ಇದರಲ್ಲಿ ಶೌಚ, ಸಂತೋಷ, ತಪ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾಮ.
ಈಶ್ವರ ಪ್ರಣಿಧಾನ ಎಂದು ಬರ್ತದೆ. ಮೊದಲನೇದಾಗಿ ಶೌಚ. ಶೌಚ ಅಂದ್ರೆ ಏನು ಅನ್ಕೊಂತೀವಿ ನಾವು? ಕ್ಲೀನ್ಲಿನೆಸ್, ಸ್ವಚ್ಛವಾಗಿಡೋದು. ಸ್ವಚ್ಛ ಅಂದರೆ ಯಾವ ಥರ ಸ್ವಚ್ಛತೆ? ನಾವು ಸ್ನಾನ ಮಾಡ್ತೀವಿ, ಇಸ್ತ್ರಿ ಮಾಡಿದ ಬಟ್ಟೆಗಳನ್ನು ಹಾಕ್ಕೊಂತೀವಿ. ಹೊರಗಿನ ಸ್ವಚ್ಛತೆಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೇವೆಯೋ ಒಳಗಿನ ಸ್ವಚ್ಛತೆಗೂ ಸಹ ನಾವು ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡಬೇಕು. ದೇಹದ ಶುದ್ಧಿಯ ಮನಸ್ಸಿನ ಶುದ್ಧಿಯೂ ಇರಬೇಕು ಎನ್ನುವುದು ಈ ಶೌಚದ ಅರ್ಥ. ನಾವು ಮನಸ್ಸನ್ನು ಯಾವುದೇ ಕಲ್ಮಶಗಳನ್ನು ಇಟ್ಕೊಳ್ಳದೆ, ಯಾವುದೇ ಕೋಪ, ತಾಪ, ಅಸೂಯೆ ಮುಂತಾದವುಗಳನ್ನು ನಮ್ಮ ಮನಸ್ಸಿನಲ್ಲಿ ತುಂಬಿಕೊಳ್ಳದೆ ಶಾಂತವಾಗಿ ಇಟ್ಕೊಳ್ಳೋದು ಸಹ ಸ್ವಚ್ಛತೆ. ಆದ್ದರಿಂದ ದೇಹ ಮತ್ತು ಮನಸ್ಸಿನ ಎರಡರ ಸ್ವಚ್ಛತೆಯು ಇರಬೇಕು. ಇದಕ್ಕೆ BASAVANNA ನವರು ಒಂದು ವಚನದಲ್ಲಿ ಸುಂದರವಾಗಿ ವಿವರಿಸಿದ್ದಾರೆ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲೂ ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ನಲಿಸುವ ಪರಿ. ಅಂದರೆ ಅಂತರಂಗ ಬಹಿರಂಗ ಎರಡರ ಶುದ್ಧಿಯೂ ಇರಬೇಕೆಂದು BASAVANNA ನವರು ಸಹ ಹೇಳಿದ್ದಾರೆ.